ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಮಲಗಿದ್ದೀರ ಅಂತ ಚೆಕ್ ಮಾಡ್ತಿದ್ದೀನಿ. ಎಲ್ಲ ನನ್ನ ಪುಟಾಣಿ ಮಕ್ಕಳೇ, ಯುವಕರಾಗಿದ್ದೀರಿ. ಈಗ ಪ್ರತಿ ಶನಿವಾರ, ಶನಿವಾರ ಅಂದ್ರೆ ತಿಂಗಳಿಗೆ ಎರಡು ದಿನ ರಜಾ ಇದ್ದಾಗ ಕನಕಪುರಕ್ಕೆ ಬರಬೇಕು ಅಂತೇಳಿ ಕಾರ್ಯಕ್ರಮ ರೂಪಿಸಿದ್ದೇನೆ. ಈ ಮಧ್ಯದಲ್ಲಿ ನಿಮ್ಮ ಪ್ರಿನ್ಸಿಪಲ್ ಬಂದು ನಮ್ಮ ಬಿಲ್ಡಿಂಗು ಜಸ್ಟ್ ಬಂದು ಟೇಪ್ ಕಟ್ಟು ಮಾಡ್ಬಿಟ್ಟು ಹೋಗ್ಬಿಡಿ ಸಾಕು ಅಂತ ಹೇಳಿದ್ರು. ಆಯ್ತು ಅಂತ ಬಂದಿದ್ದೀನಿ. ಬಂದ್ಮೇಲೆ ಎರಡು ಮಾತಾಡೋಗಿ ಅಂತ ಹೇಳಿದ್ರು. ಈಗ ಮಾತಾಡಕ್ ನಿಂತಿದ್ದೀನಿ. ನೀವೆಲ್ಲ ಹದಿನೈದರಿಂದ ಹದಿನಾರು, ಹದಿನೇಳು, ಹದಿನೆಂಟು ವರ್ಷದ ಮಕ್ಕಳು. ಡಿಗ್ರಿ ಅಂದ್ರೆ ಇಪ್ಪತ್ತು ವರ್ಷ, ಇಪ್ಪತ್ತು ವರ್ಷದ ಮಕ್ಕಳು. ತಾವು ವಿದ್ಯಾವಂತರು ಇದ್ದೀರಿ, ಬುದ್ಧಿವಂತರು ಇದ್ದೀರಿ, ಪ್ರಜ್ಞಾವಂತರು ಕೂಡ ಇದ್ದೀರಿ. ತಮಗೆ ತಮ್ಮ ಕಾಲೇಜ್ ಎಲ್ಲಿತ್ತು ಅಂತ ತಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ. ಮುನ್ಸಿಪಲ್ ಗ್ರೌಂಡ್ನಲ್ಲಿ, ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಒಂದು ಜಾಗದಲ್ಲಿ ಇತ್ತು. ಇದಕ್ಕೇನಾದ್ರು ಮಾಡಿ ಒಂದು ಹೊಸ ರೂಪ ಕೊಡಬೇಕು ಅಂತೇಳಿ ಈ ಬೂದ್ಗುಪ್ಪಿಯವ್ರ ಹತ್ರ ಮಾತಾಡಿ ಈ ಗುಂಡು ತೋಪನ್ನ ರೆಡಿ ಮಾಡಿ ಇಲ್ಲಿ ನಾವು ಹೊಸ ಕಾಲೇಜನ್ನು ಕಟ್ಟಿ ಒಂದು ಹೊಸ ವಾತಾವರಣವನ್ನು ನಿರ್ಮಾಣವನ್ನು ಮಾಡಿದ್ದೇವೆ. ನಾನು ಒಂದು ಈ ಕನಕಪುರದ ಚಿತ್ರ ತಯಾರು ಮಾಡಿಸಿದ್ದೇನೆ. ಇನ್ನು ಅದನ್ನು ನಿಮ್ಮ ಎಲ್ಲರೂ ಕೂಡ ನೋಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ತಿಳ್ಕೊಂಡಿದ್ದೇನೆ. ಕನಕಪುರ ನಾನು ಎಮ್ ಎಲ್ ಎ ಹಾಕಿನ ಮುಂಚಿತವಾಗಿ ಹೇಗಿತ್ತು, ಈಗ ಹೇಗಿದೆ ಅನ್ನೋದನ್ನ, ಕನಕಪುರದ ರಸ್ತೆ ಹೆಂಗಿತ್ತು, ಕನಕಪುರದಲ್ಲಿ ಏನೇನು ಬಿಲ್ಡಿಂಗ್ ಇತ್ತು, ಈಗ ಹೇಗಿದೆ, ಇವೆಲ್ಲ ಕೂಡ ನಿಮಗೆ ತಿಳಿಸ್ಬೇಕಾದ್ದು. ಯಾಕೆಂದ್ರೆ ಕರ್ತವ್ಯ, ನನ್ನ ಕರ್ತವ್ಯ. ನಾನು ಎಂಬತ್ತೊಂಬತ್ತರಲ್ಲಿ ಶಾಸಕರಾದವನು, ಎಂಬತ್ತ ಏಳರಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದವನು, ಎಂಬತ್ತೈದರಲ್ಲಿ ಅಸೆಂಬ್ಲಿಗೆ ನಿಂತು ಸೋತವನು. ಆಗ ಯಾರು ನೀವು ಯಾರು ಹುಟ್ಟಿರ್ಲಿಲ್ಲ. ಈಗ ತಮಗೆ ರೆಡಿಮೇಡ್ ಫುಡ್ ಸಿಕ್ತಂಗೆ ಸಿಕ್ಕಿದೆ ಕನಕಪುರ ತಾಲೂಕಿನಲ್ಲಿ. ತಮ್ಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಭಾಳ ಮೊದಲಿಂದನೂ ಕೂಡ ಕನಕಪುರ ತಾಲೂಕು ವಿದ್ಯಾಕ್ಷೇತ್ರದಲ್ಲಿ ಕರಿಯಪ್ಪನವರು ಪ್ರಾರಂಭ ಮಾಡಿದಂಥ ಸಂಸ್ಥೆಗೆ ಹಿಂದೆ ಎಲ್ಲ ಹಾಸನ, ಮೈಸೂರು, ಬೆಂಗಳೂರಿಂದ ಕೂಡ ಬಂದು ಇಲ್ಲಿ ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಅದಾದ ಮೇಲೆ ಬೇರೆ ಬೇರೆ ಸಂಸ್ಥೆಗಳು ಬೆಳೀಲಿಕ್ಕೆ ಶುರು ಆಯಿತು. ಈಗ ನಮ್ಮ ಕನಕಪುರ ಬೆಂಗಳೂರು ರೋಡು ಒಂದು ಎಜುಕೇಷನ್ ಕಾರಿಡಾರ್ ಆಗಿ ಪರಿವರ್ತನೆ ಆಗಿದೆ. ಈಗ ದಯಾನಂದ ಸಾಗರ್ ಕಾಲೇಜ್ ನೋಡಿದ್ದೀರಿ, ನಮ್ಮ ಜೈನ್ ಇನ್ಸ್ಟಿಟ್ಯೂಷನ್ ನೋಡಿದ್ದೀರಿ. ಬೇರೆ ಬೇರೆ ರಸ್ತೆಯಲ್ಲಿ ಬರ್ಬೇಕಾದ್ರೆ ಎಲ್ಲ ಸ್ಕೂಲ್ಗಳೆಲ್ಲ ನೀವೆಲ್ಲ ತಾವೆಲ್ಲ ಗಮನಿಸಿದ್ದೀರಿ. ಎಲ್ಲ ಫೋರ್ ವೇ ಕೂಡ ಭಾಳ ಶ್ರಮಪಟ್ಟು ಸುರೇಶ್ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾಗ ಶ್ರಮಪಟ್ಟು ನಿರ್ವಹಿಸಿದ್ರು. ನಾವು ಕೂಡ ಪ್ರತಿ ಮಕ್ಕಳು ಕೂಡ ಪ್ರತಿ ವರ್ಷ ಮುನ್ನೂರು ಜನಕ್ಕೆ ಶುರು ಮಾಡಿ ಈಗ ಒಂದು ನಾಲ್ಕೈದು ಸಾವಿರ ಜನ ಆಗ್ತಾ ಇದ್ದಾರೆ ಪ್ರತಿ ವರ್ಷ. ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವಂಥ ಕನಕೋತ್ಸವ ಪ್ರಾರಂಭ ಮಾಡಿ ನಮ್ಮ ಸಂಸ್ಕೃತಿ, ನಮ್ಮ ಕಲೆ ಅವರೆಲ್ಲರೂ ಕೂಡ ಬಿಚ್ಚಿ ನಮ್ಮ ಜನರಿಗೆ, ನಮ್ಮ ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ವಿದ್ಯಾರ್ಥಿಗಳಿಗೆ ಅನೇಕ ಕಾರ್ಯಕ್ರಮಗಳನ್ನು ನಾವೆಲ್ಲ ರೂಪಿಸ್ಕೊಂಡು ಬಂದಿದ್ದೀವಿ.